ಮಕರ ರಾಶಿಯವರಿಗೆ ಈ ವಾರದಲ್ಲಿ ನಿಮಗೆ ಚರ್ಮಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳು ಬರ್ಬೋದು, ತಲೆಗೆ ಪೆಟ್ಟಾಗಬಹುದು. ಜೊತೆಗೆ ನೀವು ತಾಯಿಯ ವಿಚಾರದಲ್ಲಿ ವಿಶೇಷವಾದ ಕಾಳಜಿ ವಹಿಸಬೇಕು. ಯಾಕೆ ಅಂತಂದರೆ ಕೆಲವು ದಶಾಭುಕ್ತಿ ಮತ್ತು ಗೋಚಾರ ಗ್ರಹಚಾರ ಫಲಗಳ ಆಧಾರದ ಮೇಲೆ ಹೇಳೋದಾದರೆ ಮಕರ ರಾಶಿಯವರಿಗೆ ಸಂಬಂಧಗಳಲ್ಲಿ ಸ್ವಲ್ಪ ಬಿರುಕು ಬಿಡುವಂಥ ಅವಕಾಶ ಇರುತ್ತೆ. ಹಾಗಾಗಿ ಮಕರ ರಾಶಿಯವರು ಆರ್ಥಿಕವಾಗಿ ಕೂಡ ಸ್ವಲ್ಪ ಡಿಸಿಪ್ಲಿನ್ಡ್ ಆಗಿರಿ. ಅನ್ಎಕ್ಸ್ಪೆಕ್ಟೆಡ್ ನಿಮಗೆ ಫೈನಾನ್ಷಿಯಲ್ ಏನಂತಾರೆ ರೆಸ್ಪಾನ್ಸಿಬಿಲಿಟೀಸ್ ಬರ್ಬೋದು. ಜೊತೆಗೆ ಮಕರ ರಾಶಿಯವರು ಎಲ್ಲೋ ಒಂದು ಕಡೆ ಅಕ್ಕ ತಮ್ಮ ಅಣ್ಣ ತಂಗಿ ಅಥವಾ ನಿಮ್ಮ ಹತ್ತಿರದ ರಕ್ತ ಸಂಬಂಧಗಳ ಹತ್ರ ಉತ್ತಮವಾದಂಥ ಕಮ್ಯುನಿಕೇಷನ್ ಇಟ್ಕೊಳ್ಳಿ. ಯಾಕೆಂದರೆ ಒಂದು ಕಮ್ಯುನಿಕೇಷನ್ ಮಿಸ್ ಆಗಿ ನೀವು ಇಡೀ ಜೀವನ ಕೊರಗೋ ರೀತಿಯಲ್ಲಿ ಇವೆಂಟ್ಗಳಾಗಬಹುದು. ಅದಕ್ಕೆ ಕೊನೆಯವರೆಗೂ ನೀವೇ ಅಯ್ಯಯ್ಯೋ ನನ್ನಿಂದ ಆಗೋಯ್ತಲ್ಲ ಅಂತ ಕೊರಗುವಂಥ ಅವಕಾಶಗಳಿರುತ್ತೆ. ಅದಕ್ಕೆ ಯಾವುದೇ ರೀತಿಯಲ್ಲೂ ಅವಕಾಶ ಮಾಡಿಕೊಡ್ಬೇಡಿ. ಸಾಧ್ಯವಾದ ನಿಮ್ಮ ಕುಲದೇವತೆಯ ಒಂದು ಪೂಜೆಯನ್ನು ಮಾಡಿಕೊಂಡು ನಿಮ್ಮ ಕುಲವನ್ನು ನಿಮ್ಮ ವಂಶವನ್ನು ರಕ್ಷಣೆ ಮಾಡುವಂಥ ಜವಾಬ್ದಾರಿ ನಿಮ್ಮ ಮೇಲೆ ಇರೋದ್ರಿಂದ ಆ ಕಡೆ ಸ್ವಲ್ಪ ಗಮನ ಕೊಡಿ. ಮಕರ ರಾಶಿಯವರಿಗೆ ಈ ವಾರದಲ್ಲಿ ನಿಮಗೆ ಚರ್ಮಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳು ಬರ್ಬೋದು, ತಲೆಗೆ ಪೆಟ್ಟಾಗಬಹುದು. ಜೊತೆಗೆ ನೀವು ತಾಯಿಯ ವಿಚಾರದಲ್ಲಿ ವಿಶೇಷವಾದ ಕಾಳಜಿ ವಹಿಸಬೇಕು. ಯಾಕೆ ಅಂತಂದರೆ ಕೆಲವು ದಶಾಭುಕ್ತಿ ಮತ್ತು ಗೋಚಾರ ಗ್ರಹಚಾರ ಫಲಗಳ ಆಧಾರದ ಮೇಲೆ ಹೇಳೋದಾದರೆ ಮಕರ ರಾಶಿಯವರಿಗೆ ಸಂಬಂಧಗಳಲ್ಲಿ ಸ್ವಲ್ಪ ಬಿರುಕು ಬಿಡುವಂಥ ಅವಕಾಶ ಇರುತ್ತೆ. ಹಾಗಾಗಿ ಮಕರ ರಾಶಿಯವರು ಆರ್ಥಿಕವಾಗಿ ಕೂಡ ಸ್ವಲ್ಪ ಡಿಸಿಪ್ಲಿನ್ಡ್ ಆಗಿರಿ. ಅನ್ಎಕ್ಸ್ಪೆಕ್ಟೆಡ್ ನಿಮಗೆ ಫೈನಾನ್ಷಿಯಲ್ ಏನಂತಾರೆ ರೆಸ್ಪಾನ್ಸಿಬಿಲಿಟೀಸ್ ಬರ್ಬೋದು. ಜೊತೆಗೆ ಮಕರ ರಾಶಿಯವರು ಎಲ್ಲೋ ಒಂದು ಕಡೆ ಅಕ್ಕ ತಮ್ಮ ಅಣ್ಣ ತಂಗಿ ಅಥವಾ ನಿಮ್ಮ ಹತ್ತಿರದ ರಕ್ತ ಸಂಬಂಧಗಳ ಹತ್ರ ಉತ್ತಮವಾದಂಥ ಕಮ್ಯುನಿಕೇಷನ್ ಇಟ್ಕೊಳ್ಳಿ. ಯಾಕೆಂದರೆ ಒಂದು ಕಮ್ಯುನಿಕೇಷನ್ ಮಿಸ್ ಆಗಿ ನೀವು ಇಡೀ ಜೀವನ ಕೊರಗೋ ರೀತಿಯಲ್ಲಿ ಇವೆಂಟ್ಗಳಾಗಬಹುದು. ಅದಕ್ಕೆ ಕೊನೆಯವರೆಗೂ ನೀವೇ ಅಯ್ಯಯ್ಯೋ ನನ್ನಿಂದ ಆಗೋಯ್ತಲ್ಲ ಅಂತ ಕೊರಗುವಂಥ ಅವಕಾಶಗಳಿರುತ್ತೆ. ಅದಕ್ಕೆ ಯಾವುದೇ ರೀತಿಯಲ್ಲೂ ಅವಕಾಶ ಮಾಡಿಕೊಡ್ಬೇಡಿ. ಸಾಧ್ಯವಾದ ನಿಮ್ಮ ಕುಲದೇವತೆಯ ಒಂದು ಪೂಜೆಯನ್ನು ಮಾಡಿಕೊಂಡು ನಿಮ್ಮ ಕುಲವನ್ನು ನಿಮ್ಮ ವಂಶವನ್ನು ರಕ್ಷಣೆ ಮಾಡುವಂಥ ಜವಾಬ್ದಾರಿ ನಿಮ್ಮ ಮೇಲೆ ಇರೋದ್ರಿಂದ ಆ ಕಡೆ ಸ್ವಲ್ಪ ಗಮನ ಕೊಡಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.